ವಾವ್, ಎಷ್ಟು ಮಸ್ತ್ ಕಾಣತೈತಿ ನೋಡ್ಲಿ ಅಲ್ಲಿ. ಇದು ಒಂದು ಪಾಯಿಂಟ್ ಇದು. ಆ ಕಡೆ ಮಂದಿ ಕಾಣತ್ತಾರ ನೋಡ್ರಿ ಅಲ್ಲಿ. ಹಲೋ, ನಮಸ್ಕಾರ, ನಾನು ನಿಮ್ಮ ಗೀತಾ. ಮನೆಯೊಳಗೆ ಕೂತ್ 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 ಬೇಜಾರು ಬಂದೈತಿ, ಎಲ್ಲರ ಹೊರಗೆ ಹೋಗ್ಬೇಕು ಅನ್ಸೈತಿ, ಯಾವ್ದಾರೆ ವಾಟರ್ ಫಾಲ್ಸ್ ಅದು ನೋಡೋಣಂತ. ಇಲ್ಲಿ ನಮ್ಮ ಮನೆಗೆ ನಿಯರ್ ಬೈ ಅಂದ್ರೆ gokak falls ಆಕೈತಿ, ಅಲ್ಲೇ ನೋಡೋಣ. ಆ್ಯಕ್ಚುಲಿ ನನಗೆ ಅಲ್ಲಿ ಗೋಕಾಕ್ ಒಳಗೆ ಅದು ಹಗ್ಗದ ಸೇತುವೆ ಐತಲ್ಲ, ಅಲ್ಲಿ ಹೋಗ್ಬೇಕಾಗೈತಿ. ಭಾಳ ದಿವಸದಿಂದ ಆಸೆ ಐತಿ ಹೋಗ್ಬೇಕಂತ, ಆದರೆ ಅಲ್ಲಿ ಬಿಡೋಂಗಿಲ್ಲ. ನೋಡೋಣ ಎಲ್ಲಿವರೆಗೂ ಬಿಡ್ತಾರೆ, ಎಷ್ಟು ನೋಡೋಕೆ ನೋಡುವಂಥ ಪ್ಲೇಸ್ ಸಿಗ್ತೈತಿ ಅಷ್ಟು ನೋಡ್ಕೊಂಡು ಬರೋಣಂತ. ಬರ್ರಿ ಹೋಗೋಣ. ಈಗ ಪೆಟ್ರೋಲ್ ಹಾಕ್ಸ್ಕೊಂಡಿವಿ, ಇನ್ನು ಹೋಗೋಣ. ಅಲ್ಲಿ ಮುಂದೆ ಹೋಗಿ ಎಲ್ಲಿ ಏನರ ನೋಡುವಂಥ ಜಾಗ ಬಂತಂದ್ರೆ ಅಲ್ಲೇ ಮತ್ತೆ ವಿಡಿಯೋ ಮಾಡ್ತೀನಿ. ಇದು ಗೋಕಾಕದ ಆನ್ the way ಒಂದು ದುರ್ಗಾ ಮಂದಿರ ಐತಿ, ಅಲ್ಲೇ ನಮಸ್ಕಾರ ಮಾಡಿ ಹೋಗೋಣ. ಇಲ್ಲಿ ದುರ್ಗಾದೇವಿಗೆ ನಮಸ್ಕಾರ ಮಾಡೋಣ. ಫಸ್ಟ್ ಇಲ್ಲಿ ಪಾದಕ್ಕೆ ನಮಸ್ಕಾರ ಮಾಡಿ ಒಳಗೆ ಹೋಗಿ ದುರ್ಗಾದೇವಿಗೆ ಮಾಡೋಣಂತ. ಎಷ್ಟು ಚಂದ ಕಾಣಕತ್ತಾಳ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಹಂಗೆ ಸ್ಟ್ರೇಟ್ ಹೊಂಟಿದ್ವಿ. ಆಮೇಲೆ ನನ್ನ ಮಗ ಹೇಳಿದ, ಇಲ್ಲ ಇಲ್ಲಿ ದೇವಿ ಭಾಳ ಸ್ಟ್ರಾಂಗ್ ಇದ್ದಾಳೆ, ನಮಸ್ಕಾರ ಮಾಡಿ ಹೋಗೋಣ ಮಮ್ಮಿ ಅಂತ ಹೇಳಿದ. ಅದು ಅದಕ್ಕೆ ಇಲ್ಲಿ ನಮಸ್ಕಾರ ಮಾಡಿ ಹೊಂಟಿವಿ. ನೋಡ್ರಿ, ಇಲ್ಲಿ ಬಾಜು ಮೂರ್ನಾಲ್ಕು ವಿಗ್ರಹಗಳು ಅದಾವು. ಅದ್ರ ಫಸ್ಟ್ ಇಲ್ಲಿ ಬಸವಣ್ಣ ಐತಿ, ಎಷ್ಟು ಚಂದ ಕುಂತಾನ ಬಸವಣ್ಣ. ವಿಗ್ರಹ ಅದನ್ನ ಕೆತ್ತನೆನೂ ಭಾಳ ಚಂದ ಆಗೈತಿ. ನೀವು ಏನು ಬಂದ್ರೆ ಈ ಕಡೆ ನೋಡ್ರೆ ಗೊತ್ತಾಗ್ತೈತಿ. ಅದ್ರ ಎದುರುಗಡೆನ ಲಿಂಗ ಐತಿ ನೋಡ್ರಿ, ಎಷ್ಟು ಚಂದ ಕಾಣತೈತಿ ನೋಡ್ರಿ. ಲಿಂಗ ಐತಿ, ಅದ್ರ ಬಾಜುಕ ಪರಮಾತ್ಮ ಅದಾನ, ಶಿವ. ಫೌಂಟೇನ್ ಐತಿ, ಯಾರು ಗೊತ್ತಲ್ಲಿ ಬಂದ್ ಮಾಡಿದ್ದಾರೆ ಈಗ. ಅದ್ರ ಬಾಜು ಸಚ್ಚಿದಾನಂದ ಸ್ವಾಮಿ, ಆಮೇಲೆ ಗಣಪ, ಆಮೇಲೆ ಹನುಮಪ್ಪ, ಶನಿದೇವರು ಅದಾರ ಇಲ್ಲಿ. ನೀವು ಈ ಕಡೆ ಗೋಕಾಕ್ ರೋಡಿಗೆ ಏನಾದರೂ ಬಂದ್ರೆ ಮರಿಲಾರ್ದನ ದೇವಿ ದರ್ಶನ ಮಾಡ್ಕೊಂಡು ಹೋಗ್ರಿ. ನೀರಿ ನೋಡ್ರಿ, ಗ್ರೀನ್ ಎಷ್ಟು ಚಂದ ಕಾಣತೈತಿ. ಅಲ್ಲಿ ನೋಡಿ ಎಮ್ಮಿಗಳು ಹೊಂಟ ಮೇಯಾಕ ಹೊಂಟಾರು. ಇಲ್ಲಿ ರೈಲ್ವೆ ಟ್ರ್ಯಾಕು ಐತಿ ನೋಡ್ರಿ ಇಲ್ಲಿ ಮ್ಯಾಲೆ. ಈ ಕಡೆ ಯಾವ ಟ್ರೈನ್ ಹೋಗ್ತಾವ ಗೊತ್ತಿಲ್ಲ. ಗಾಡಿಗಳು ಭಾಳ ಅಡ್ಡಾಡ್ತಾವ ಇಲ್ಲಿ. ರೋಡು ಸಣ್ಣದೈತಿ, ಡಬಲ್ ರೋಡ್ ಆದ್ರೆ ಚಲೋ ಆಗ್ತೈತಿ ನೋಡಿ. gokak falls ಹೊಂಟಿದ್ವಿ ನಾವು. ಆನ್ the way ಗೊತ್ತಾಯ್ತು ಗೊಡ್ಚನ್ ಮಲ್ಲಿಗೆನೂ ಇಲ್ಲೇ ಸಮೀಪ ಐತೆ ಅಂತೇಳಿ, ಅದಕ್ಕೆ ಒಳಗೆ ಬಂದೀವಿ. ಇಲ್ಲಿ ಎರಡು ಪಾಯಿಂಟ್ ಇದಾವು. ಫಸ್ಟ್ ಒಂದು ನೋಡೋಣಂತ. ನೋಡ್ರಿ, ನೀರು ಹರಿದ ಅವಾಜ್ ಹೆಂಗೆ ಕೇಳತೈತಿ ನಿಮ್ಗೆ ಕೇಳತೈತಿ? ಅಲ್ಲಿ ಮುಂದೆ ಹೋದ್ಮೇಲೆ ಕೇಳ್ತೈತೇನು ಬರ್ರಿ ನೋಡೋಣ.
ಸಾವಕಾಶ ಬಾ ವಿಕಾಸ್ ಇಲ್ಲಿ. ಹೌದು, ಮತ್ತೆ ನೋಡ್ರಿ ಎಷ್ಟು ಇಳ್ಯಾಕ ತ್ರಾಸ ಆಕಿತ್ತು. ವಾವ್, ಎಷ್ಟು ಮಸ್ತ್ ಕಾಣತೈತಿ ನೋಡ್ಲಿ ಅಲ್ಲಿ. ಅಲ್ಲಿ ಹೋಗಿ ನಡಕ್ ನಿಂತ್ರೆ ಹೆಂಗ.
ಆಯ್ತು, ಆಮೇಲೆ?
ಇದು ಒಂದು ಪಾಯಿಂಟ್ ಇದು. ಆ ಕಡೆ ಮಂದ್ ಕಾಣತ್ತಾರ ನೋಡ್ರಿ ಅಲ್ಲಿ, ಅದೊಂದು ಪಾಯಿಂಟ್. ಫಸ್ಟ್ ಇಲ್ಲಿ ನಾವು ಕೆಳಗೆ ಹೋಗೋಣ. ವಿಕಾಸ್ ಇದೆ ಕೆಳಗಿಳಿದು.
ಹಾ, ಈ ಕಡೆಯಿಂದ ಇಳಿಬೇಕು.
ಇಲ್ಲ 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 ಇಲ್ಲ, ಅವ್ರ ಹಂಗ ಬೇರೆ ಎಲ್ಲೋ ಆ ಕಡೆಯಿಂದ ಇರ್ಬೇಕು ನೋಡು. ಏನ್ರ ಆ ಕಡೆ ಏನ್ರ ಇರ್ಬೇಕು ನೋಡು.
ಹಾ, ಇಲ್ಲಿ ಇಲ್ಲಿ ಇಲ್ಲಿದ್ರ.
One eternity later.
ನೋಡ್ರಿ ಹತ್ತಕ್ಕೆ ಇಳಿಯಕ್ಕೆ ಎಷ್ಟು ತ್ರಾಸ ಐತಿ ಪಾಯಿಂಟ್ ಒಳಗ. ಎಲ್ರ ಕಲ್ ಜರಿತು ಅಂದ್ರೆ ಪೂರ್ತಿ ಕೆಳಗ ಕೇರ್ಫುಲಿ ಇಳಿಬೇಕು. ಅಂತೂ ಬಂದ್ವಿ ಕೆಳಗ. ನೋಡ್ರಿ ಈ ಪಾಯಿಂಟಿಗೆ ಬಂದೀವಿ. ಎಷ್ಟು ಫುಲ್ ತುಂಬೈತಿ ನೀರು. ಈಗ ಮಳೆ ಆಗತೈತ್ಲ ಕಂಟಿನ್ಯೂಸ್ ಆಗಿ ಅಂದ್ಲೆ ಫುಲ್ ತುಂಬೈತದು. ನೋಡ್ರಿ ವೈಟ್ ವೈಟ್ ಎಷ್ಟು ಚಂದ ಕಾಣತೈತಿ. ಒಂದೆರಡು ಫೋಟೋ ತಕೊಂಡು ಇಲ್ಲೇ ಆಮೇಲೆ ಆ ಪಾಯಿಂಟಿಗೆ ಹೋಗೋಣಂತ. ಅದು ಆ ಕಡೆಯಿಂದ ಸೌ ಸುತ್ತ ಹಾಕಿ ಹೋಗ್ಬೇಕಾಗ್ತೈತಿ. ಇದು ಮುಂದೆ ಕ್ಲೋಸಪ್ ಇಂದ ನೋಡೋಣ ಬರ್ರಿ. ನೋಡ್ರಿ ಇದು ಸುತ್ತಲ ಅಲ್ಲಿಂದ ಹರಿದು ಬರತೈತಿ ನೀರು. ಇಲ್ಲಿಂದ ಸುತ್ತಲ ನೋಡ್ರಿ ನೀರ್ ಹೆಂಗ್ ಹರಿದು ಹೊಂಟೈತಿ ಅಂತೇಳಿ. gokak falls ಇಂದ ಈ ಕಡೆ ನೀರ್ ಬರ್ತದೋನೋ ಏನ್ ಇಲ್ಲಿಂದ gokak falls ಹೋಗ್ತದೋ ಗೊತ್ತಿಲ್ಲ. ನೀರ್ ಮಾತ್ರ ಭಾಳ ಚಂದ ಹರಿಯಾತೈತಿ. ಅಲ್ಲಿ ನೋಡ್ರಿ ಇಬ್ರು ಕೂತಾರ ಹೆಂಗ ಅವ್ರೇನ್ ಫಿಶಿಂಗ್ ಮಾಡತ್ತಾರೋ ಏನೋ. ಝೂಮ್ ಝೂಮ್ ಮಾಡಿ ನೋಡ್ರಿ ಅಲ್ಲಿ. ಇಲ್ಲಿಂದ ಮೀನಾ ಸಿಗ್ತಾವ ಇಲ್ಲೋ ಗೊತ್ತಿಲ್ಲ. ಆ ಕಡೆ ಹೋದ್ರೆ ನಮ್ ಕೆಳಗಿಳಿದ ನೀರ ಹೋಗಾಕ್ ಬರ್ತೈತಿ, ಇಲ್ಲಿಂದ ಏನ್ ಹೋಗಾಕ್ ಬರೋದಿಲ್ಲ, ಮ್ಯಾಲ್ ನಿಂತ್ ನೋಡೋದಷ್ಟೇ. ಈಗ ಎರಡನೇ ಪಾಯಿಂಟಿಗೆ ಬಂದೀವಿ ನಾವು. ಸ್ವಲ್ಪ ಮುಂದೆ ನಡ್ಕೋತ ಹೋಗ್ಬೇಕು. ನೋಡ್ರಿ ಇಲ್ಲಿ ಹೆಂಗೆ ಶೇಂಗಾ
ತೋರ್ಲ ಶೇಂಗಾ ಸಿಕ್ಕೊಂಡ್.
ಶೇಂಗಾ, ಖಾರೆ ಡಾಳ, ಕಡ್ಲಿ, ಬಟಾಣಿ, ಶೇಂಗಾ. ಹೆಂಗ್ರಿ ಶೇಂಗಾ? ಸೆಕೆಂಡ್ ಪಾಯಿಂಟಿಗೆ ಬಂದೇವಿ ಈಗ. ನೋಡ್ರಲ್ಲ, ನೀರಾಗ ಹೋಗೋಣ ಸ್ವಲ್ಪ ತೋರ್ಸ್ಕೊಳ್ಳೋಣಂತ. ನೀರಾಗ ಹೋದ್ರೆ ಮಜಾ ಬರ್ತೈತಿ, ಸ್ವಲ್ಪ ತೋರ್ಸ್ಕೋಬೇಕು ಅಂದ್ರೆ ಒಂಥರ ಖುಷಿ. ಬರ್ರಿ. ಈ ಸಣ್ಣ ಹುಡುಗರು ಏನು ಮಾಡ್ತಾರು, ಎಲ್ರು ಹೋಗೋನು ಪಿಕ್ನಿಕ್ ಟೂರಿಗೆ ಅಂದ್ರೆ ನೀರು ಎಲ್ಲೈತೆ ಮಮ್ಮಿ, ಅದು ಇದ್ರಷ್ಟೇ ಬರ್ತೀವಿ ಅಂತಾರೆ. ಗುಡಿ ಪಡಿ ಹೋಗೋದಿದ್ರೆ ಬರೋದಿಲ್ಲ ಅಂತಾರೆ ಅವರು. ಅವ್ರನ್ನೆಲ್ಲ ಹಿಂತಲೆ ಕರ್ಕೊಂಬರ್ಬೇಕು ನೋಡಿ, ಮಜಾ ಮಾಡ್ತಾರೆ ಅವ್ರು ಫುಲ್. ನೋಡ್ರಲ್ಲಿ ಸಣ್ಣ ಸಣ್ಣ ಮ ಮೀನದ ಮರಿ ಇದಾವು. ಶೇಂಗಾ ತಿಂತಾವು ವಿಕಾಸಿವ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹಾಕಿ ಆ ಕಡೆಯಿಂದ ಕಲ್ ಮೇಲೆ ಹಾಕಿ ಹಾಸ್ಕೊಂಡು ಹಾಸ್ಕೊಂಡು ಈ ಕಡೆ ಬಂದೀವಿ. ಕೂಡಾಕು ಜಾಗ ಇಲ್ಲ, ಅಲ್ಲೇ ಇಲ್ಲೇ ಇದೊಂದು ಏನೋ ಕಲ್ ಸಿಕ್ಕೈತಿ, ಕೂತೀವಿ. ಇಷ್ಟು ಮಳೆಗಾಲ ಇದ್ರೂ ತಂಪು ಅನ್ಸವತ್ತ, ಎಷ್ಟು ಸೆಕೆ ಆಗತೈತಿ. ನೀರಾಗ ಕಾಲು ಹಾಕದ್ಲೆ ಸ್ವಲ್ಪ ತಂಪು ಅನ್ಸಾತೈತಿ. ಕಲ್ಲ ಭಾಳ ಜರ್ಕಿ ಐತಿದೆ, ಎಲ್ರಿ ಜರದ್ರೆ ಬಿದ್ದು ಬಿಡ್ತಾನೇನೋ ಅಂತ ಅಂಜಿಕೆನೂ ಬರಾತೈತಿ. ಸ್ವಿಮ್ಮಿಂಗು ಬರೋದಿಲ್ಲ. ಏನ್ರ ಅರ್ವಿ ಗಿರ್ವಿ ತಂದಿದ್ರೆ ಜಳಕಾನ ಮಾಡ್ಬೋದು ಇಲ್ಲಿ. ಕೈ ನಿಲ್ಕುದೇ ಇಲ್ಲ ನೀರ, ನೀರು ಮುಟ್ಬೇಕಂದ್ರೆ. ಆ ಕಡೆ ಎಲ್ಲ ದಾಟ್ ಹೊಂಟಾರು, ನಮಗೆ ದಾಟಾಕ ಅಂಜಿಕೆ ಬರ್ತೈತಿ. ಎಲ್ರ ಕಾಲು ಜರಿದ್ವಿ ಅಂದ್ರೆ ಇಂಥದ್ರ ಭಾಳ ರಿಸ್ಕ್ ಇರ್ತೈತಿ. ಯಾಕಂದ್ರೆ ಎಲ್ಲೆಲ್ಲ ಏನೇನು ಇನ್ಸಿಡೆಂಟ್ ಆಗತ್ತಾವ ನಿಮ್ಗೆ ಗೊತ್ತೈತಿ. ಆದಷ್ಟು ನಮ್ಮ ಕೇರ್ ಹೋಗಿ ನಾವು ಇರಬೇಕು. ಏನರ ಅಡ್ವೆಂಚರ್ ಗಿಡ್ವೆಂಚರ್ ಅಂತ ಮಾಡಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನೇಚರ್ ಜೊತೆ ನಾವು ಗುದ್ದಾಡಕ್ಕೆ ಹೋಗ್ಬಾರ್ದು. ನಮ್ಮ ಕೈಯಾಗೆಲ್ಲ ನಾವು ನಾವು ನಮ್ಮ ಕೇರೋಗಿ ಇರಬೇಕು. ನೀರು ಹರಿದು ಬರಾತೈತಿ ಅಲ್ಲಿಂದ. ಇಲ್ಲೆಲ್ಲ ಪಾಚ್ ಪಾಚ್ ಗಟ್ಟೈತಿ. ಗೊಡ್ಚನ್ ಮಲಗಿದ ಎರಡನೇ ಪಾಯಿಂಟ್ ಮುಗೀತು. ಈಗ ವಾಪಸ್ gokak ಹೋಗೋಣಂತ. ನಮ್ಗೆ ಅಲ್ಲಿ ನೀರಾಗ ಶೂಟ್ ಮಾಡ್ಬೇಕಾದ್ರೆ, ವಿಡಿಯೋ ಮಾಡ್ಕೋಬೇಕಾದ್ರೆ ಸ್ವಲ್ಪ ಕೈ ತಟ್ಟಿ ನಮ್ಮ ಮೈಕ್ ಕೆಳಗೆ ಬಿತ್ತು, ಸ್ವಲ್ಪ ಸೌಂಡ್ ಪ್ರಾಬ್ಲಮ್ ಆಗ್ಬೋದು. ಬರ್ರಿ ಹೋಗೋಣ.
gokak ಬಂದೀವಿ ಈಗ. ಇಲ್ಲಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಐತಿ, ಕೆಳಗೆ ಹೋಗಬೇಕು. ಇಲ್ಲಿ ಬಾಜು ಒಂದು ಗುಡಿ ಐತಿ, ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಮುಂದೆ ಲಿಂಗ ದೇವ್ರನ್ನ ನೋಡಕ್ಕೆ ಹೋಗೋಣ. ನೋಡ್ರಿ, ಅಲ್ಲೇ ಗುಡಿ ಬಾಜುಕನ ಏನೇನೋ ಸಣ್ಣ ಸಣ್ಣ ಅಂಗಡಿ ಇಟ್ಟಾರ. ಕೀಚೈನ, ಅಡ್ಗೆ ಸಾಮಾನು, ಉಡ್ದಾರ, ಕೈ ಕಟ್ಕೊಳ್ಳೋ ದಾರ ಎಲ್ಲ ಇಟ್ಟಾರು. ಮತ್ತು ಅದ್ರ ಮುಂದೆನ ಇಲ್ಲಿ ಕರ್ದಂಟದು ಇಟ್ಟಾರ, gokak ಕರ್ದಂಟು ಸ್ಪೆಷಲ್ ಅದು. ಅದ್ರೊಳಗೆ ಬೇರೆ ಬೇರೆ ಟೈಪ್ ಇದಾವೆ, ಲಡ್ಕಿ ಉಂಡಿದು ಎಲ್ಲ ಇಟ್ಟಾರ. ಮತ್ತು ನೋಡ್ರಿ, ಇಲ್ಲಿ ಗುಡಿ ಕೆತ್ತನೆ ಎಷ್ಟು ಮಸ್ತ್ ಆಗೈತಿ, ಭಾಳ ಚಲೋ ಮಾಡಿದಾರೆ ಕೆತ್ತನೆ. ಇಲ್ಲಿ ದೇವ್ರಿಗೆ ನಮಸ್ಕಾರ ಮಾಡೋಣಂತ. ಇಲ್ಲಿಂದ ನಿಮಗೆಲ್ಲ ಕಾಣ್ತೈತಿ ನೋಡ್ರಿ. ಮಂದಿ ಅಷ್ಟು ಜಾಸ್ತಿ ಇಲ್ಲ. ನಾವು ಸ್ಯಾಟರ್ಡೆ ಬಂದಿದ್ವಿ. ಸಂಡೇ ಬಂದ್ರೆ ಫುಲ್ ರಶ್ ಇರ್ತೈತಂತೆ, ಬೇಕಂತ ಸ್ಯಾಟರ್ಡೆ ಬಂದೀವಿ. ಇಲ್ಲಿ ನೋಡ್ರಿ ಫುಲ್ ಐತಿ, ಅದ್ರ ಕಂಡೀಷನ್ ಸರಿ ಇಲ್ಲ ಅಂತೆ ಬಂದ್ ಮಾಡಿಬಿಟ್ಟಾರು. ಅಲ್ಲಿ ಯಾರಿಗೂ ಹೋಗೋಕೆ ಅಲಾವನೇ ಇಲ್ಲ. ಬಂಡೆಗಲ್ಲುಗಳು ಕಾಣತ್ತಾವ, ನೀರು ಜಾಸ್ತಿ ಇಲ್ಲ. ಅವತ್ತು ಮಳೆನೂ ಇರಲಿಲ್ಲ. ಮಳೆ ಜಾಸ್ತಿ ಆಗಿದ್ರೆ ನೀರು ತುಂಬ್ತಿತ್ತು. ಇಲ್ಲಿ ನೋಡಿ ನೀರು ಕಡಿಮೆ ಬೀಳತೈತಿ. ಗೊಡ್ಚನಮಲ್ಲಿ ಜಾಸ್ತಿ ಐತಿ ನೀರು, ಇಲ್ಲಿ ಕಡಿಮೆ ನೋಡ್ಬೋದು ನೀವು. ಈಗ ಎರಡು ಪ್ಲೇಸ್ ನೋಡಿ ಬಂದ್ವಿ, gokak falls ಮತ್ತು godchinamalaki. Godchinamalaki ಒಳಗೆ ನಂದು ವಿಡಿಯೋ ಮಾಡ್ಬೇಕಾದ್ರೆ ಮೈಕ್ ನೀರಾಗಿ ಬಿತ್ತು. ಅಂದಮೇಲೆ ಇಲ್ಲಿ ನಾವು gokak falls ಒಳಗೆ ಏನಾಯಿತು, ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದು ವಾಯ್ಸ್ ಓವರ್ ಮಾಡಿರ್ತೇನೆ, ಅದು ನೀವು ನೋಡ್ತೀರ ಅದನ್ನು.
ಈಗ ವಾಪಸ್ ಮನೆಗೆ ಬಂದ್ವಿ. ಅಲ್ಲೇನೂ ತಿನ್ನೋಕ್ಕಾಗಲಿಲ್ಲ. ಬರ್ಬೇಕಾದ್ರೆ ಬಜ್ಜಿ ಕೆಡಿಸ್ಕೊಂಡ್ಬಂದ್ವಿ, ಕಾಂದಾ ಬಜ್ಜಿ, ಮಿರ್ಚಿ ಬಜ್ಜಿ. ಈಗ ಬಿಸಿ ಬಿಸಿ ಚಹಾ ಮಾಡಿ ಮಾಡಕ್ಕೆ ಇಡ್ತೇನೆ. ಫ್ರೆಶ್ ಆಗಿ ಬಿಸಿ ಬಿಸಿ ಚಹಾ ಬಜ್ಜಿ ತಿನ್ನೋಣಂತ. ಈಗೇನು ವಿಡಿಯೋ ನೋಡಿದ್ದೀರಿ, ಅದು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.